ಅಂದರೆ ನಿಶ್ಚಿತ ಅತ್ತಿಗೆ ತಂಗಿನ? ಅಣ್ಣ ತಮ್ಮಂದ್ರಿಗೆ ದೇವರು ಅಣ್ಣ ತಂಗಿನ ಕೊಡ್ತಾ ಇದ್ದಾನ. ನಿಜಕ್ಕೂ ನಾನು ಅಣ್ಣ ಇಬ್ಬರು ಅದೃಷ್ಟವಂತರು ಅಂತಾನೆ ಹೇಳಬೇಕು.
ಮಹೇಶ ಈ ರೀತಿ ಯೋಚನೆ ಮಾಡ್ತಿದ್ರೆ
ಅಂದರೆ ಸುಮಾ ಅಕ್ಕನ ಮೈದ್ನ ಮಹೇಶನ? ಹಾಗಾದ್ರೆ ಅಕ್ಕ ತನ್ನ ಅತ್ತೆ ವಿಷಯ ಹೇಳಿದ್ದು ಮಹೇಶನ ಅಮ್ಮನೇ? ಹಲೋ.
ಹಲೋ ನಿಶ್ಚಿತ, ನಾವು ಮನೆಗೆ ಬಂದ್ವಿ ಕಣೆ, ಅಪ್ಪ ಅಮ್ಮಂಗೆ ಹೇಳ್ಬಿಡು.
ಸರಿ. ಅಕ್ಕ, ನಾನು ನಿನಗೆ ಒಂದು ವಿಷಯ ಹೇಳಬೇಕಿತ್ತು.
ಏನದು? ಏನು ಹೇಳು?
ಅಕ್ಕ, ನಾನೊಂದು ಹುಡುಗನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅವ್ರು ಬೇರೆ ಯಾರೂ ಅಲ್ಲ, ನಿನ್ನ ಮೈದ್ನ ಮಹೇಶ್.
ಏನು? ಏನು ಹೇಳ್ತಿದ್ಯಾ ನಿಶ್ಚಿತ ನೀನು? ನೀನು ಪ್ರೀತಿಸ್ತಾ ಇರೋ ಹುಡುಗ ಮಹೇಶನ?
ಹೌದು ಅಕ್ಕ, ಆದರೆ ಮಹೇಶ್ ನಿನ್ನ ಮೈದ್ನ ಅಂತ ನನಗೆ ಗೊತ್ತಿರಲಿಲ್ಲ. ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಬಂದಾಗಲೇ ನನಗೆ ಗೊತ್ತಾಗಿತ್ತು.
ನಿಶ್ಚಿತ ನೋಡು, ಈ ಕ್ಷಣದಿಂದ ನೀನು ಅವನ್ನ ಮರ್ತು ಬಿಡು.
ಏನು ಹೇಳ್ತಿದ್ಯಾ ಅಕ್ಕ ನೀನು? ಯಾಕೆ ಈ ರೀತಿ ಹೇಳ್ತಿದ್ಯಾ?
ಯಾಕೆ ಅಂದ್ರೆ ನಮ್ಮನೇಲಿ ಯಾರ್ಯಾರು ಯಾವ್ಯಾವ ಥರ ಅಂತ ಇವತ್ತು ನಿಂಗೆಲ್ಲ ವಿಷಯನೂ ಹೇಳಿದ್ದೀನಿ ತಾನೆ. ಈಗ ನಾನು ಕಷ್ಟಪಡ್ತಾ ಇರೋದೇ ಸಾಕು ನಿಶ್ಚಿತ, ಮತ್ತೆ ನೀನು ಇಲ್ಲಿ ಬಂದು ನಂತರ ಕಷ್ಟಪಡೋದು ಬೇಕಾಗಿಲ್ಲ.
ಅಕ್ಕ, ನಾನು ಮದುವೆ ಆದರೆ ಮಹೇಶನ್ನೇ, ಇಲ್ಲಾಂದರೆ ನನಗೆ ಮದುವೆನೇ ಬೇಡ.
ನಿಶ್ಚಿತ, ನನ್ನ ಮಾತು ಕೇಳು. ನಾನು ಯಾಕೆ ಹೇಳು, ಹುಡುಗನ ಮನೆಯವ್ರು ಹೇಗೆ ಅಂತ ತಿಳ್ಕೊ ಅಂತ ಹೇಳ್ತಿದ್ದಿದ್ದು ನನ್ನಂಗೆ ನೀನು ಕಷ್ಟಪಡಬಾರ್ದು ಅಂತ. ಈಗ ನೋಡಿದ್ರೆ ನೀನು ಮಹೇಶನ್ನೇ ಪ್ರೀತಿ ಮಾಡ್ತಿದ್ಯಾ, ಮತ್ತೆ ನೀನು ಇಲ್ಲಿ ಬಂದು ಕಷ್ಟಪಡಬೇಕಾಗತ್ತೆ.
ಪರವಾಗಿಲ್ಲ ಅಕ್ಕ, ನಾನು ಕಷ್ಟಪಟ್ಟರು ಪರವಾಗಿಲ್ಲ, ಆದರೆ ಮಹೇಶನ್ ಬಿಟ್ಟು ಇನ್ಯಾರನ್ನೂ ನಂಗೆ ಮದುವೆ ಮಾಡ್ಕೊಳಕ್ಕಾಗಲ್ಲ.
ನಿಶ್ಚಿತ, ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಸರಿ ಬಿಡು, ನಾನೇ ಅಪ್ಪಂಗೆ ಫೋನ್ ಮಾಡಿ ಎಲ್ಲ ವಿಷಯನೂ ಹೇಳ್ತೀನಿ. ನನಗೆ ಈ ಥರ ಹಿಂಸೆ ಆಗ್ತಿದೆ, ಈಗ ನೋಡಿದ್ರೆ ನಿಶ್ಚಿತನು ನಮ್ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ. ಆಗ ಅಪ್ಪನೇ ಈ ಮದುವೆ ನಿಲ್ಲಿಸ್ತಾರೆ.
ಅಕ್ಕ, ಅಪ್ಪ ನಿನ್ನ ಮದುವೆಗೋಸ್ಕರ ಸಾಲ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಈ ವಿಚಾರ ಗೊತ್ತಾಗಬಾರ್ದು ಅಂತ ತಾನೇ ನೀನು ನನ್ನ ಹತ್ರ ಎಲ್ಲ ಹೇಳ್ಕೊಂಡಿದ್ದು. ಈಗ ನೋಡಿದ್ರೆ ಮತ್ತೆ ಅಪ್ಪ ಅಮ್ಮಂಗೆ ಹೇಳ್ತಿದ್ದೀನಿ ಅಂತಿದ್ಯಾ?
ಹೌದು, ಇದೇ ಕಾರಣಕ್ಕೆ ನಾನು ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಿರ್ಲಿಲ್ಲ. ನಾನು ಒಬ್ಳು ಹಿಂಸೆ ಪಡಕ್ಕೂ ನೀನು ನನ್ನ ಜೊತೆ ಹಿಂಸೆ ಪಡಕ್ಕೂ ವ್ಯತ್ಯಾಸ ಇಲ್ವಾ ನಿಶ್ಚಿತ? ಅದು ಅಲ್ಲದೆ ಅಪ್ಪ ಅಮ್ಮ ಇರೋವರೆಗೂ ಕೊರಗ್ತಾನೆ ಇರಬೇಕಾ? ಹಲೋ.
ಹ್ಞೂ, ಹೇಳು.
ಇನ್ನೇನು ಹೇಳಿ, ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದನ್ನೆಲ್ಲ ಹೇಳಿದ್ದೀನಿ. ಇನ್ನೇನಿದ್ರು ನಾನು ಅಪ್ಪ ಅಮ್ಮನ ಜೊತೆ ಬಂದು ಮಾತಾಡ್ತೀನಿ ಅಷ್ಟೇ. ನಾನು ಫೋನ್ ಇಡ್ತಾ ಇದ್ದೀನಿ, ಬಾಯ್.
ಅಕ್ಕ, ಹಲೋ ಅಕ್ಕ. ಇವಳು ಖುಷಿ ಪಡ್ತಾಳೇನೋ ಅಂತ ನಾನು ಇವಳಿಗೆ ವಿಚಾರ ಹೇಳಿದ್ರೆ ಇವಳು ನೋಡಿದ್ರೆ ಮಹೇಶನ್ ಮರ್ತು ಬಿಡು ಅಂತಿದ್ದಾಳಲ್ಲ, ಏನು ಮಾಡೋದೀಗ?
ಈಗ ಸುಮ್ಮಂಗೆ ಮಹೇಶ್ ಮೇಲೆ ಕೋಪ ಬರ್ತಿರುತ್ತೆ, ನನ್ನ ತಂಗಿನ ಬುಟ್ಟಿಗೆ ಹಾಕೊಂಡಿದ್ದಾನೆ ಅಂತ. ನಾನು ಮಹೇಶ್ನ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡಿದ್ದೆ, ಆದರೆ ಈ ರೀತಿ ಎಲ್ಲ ಮಾಡ್ತಾನೆ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಅದಕ್ಕೆ ಯಾಕದ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು?
ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಏನಾಯ್ತು ಅಂತ ಬಂದಿಲ್ಲಿ ಕಣಿ ಕೇಳ್ತಾ ಇದ್ಯಾ?
ನಾನೇನು ಮಾಡಿದೆ ಅದಕ್ಕೆ?
ನಾನು ನಿನ್ನನ್ನು ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನ ತಂಗಿನ ಬಲೆಗೆ ಹಾಕೊಂಡು ನನ್ನ ಮುಂದೆ ಒಳ್ಳೆ ಒಂಥರ ನಾಟಕ ಆಡ್ತಿದ್ಯಾ?
ಅದಕ್ಕೆ ನೀವು ಏನು ಹೇಳ್ತಿದ್ದೀರಾ? ನಿಜಕ್ಕೂ ನಿಶ್ಚಿತ ನಿಮ್ಮ ತಂಗಿ ಅಂತ ನನಗೆ ಗೊತ್ತಾಗಿದ್ದೆ ಇವತ್ತು.
ಸರಿ, ಇವಾಗ ನಿಶ್ಚಿತ ನನ್ನ ತಂಗಿ ಅಂತ ಗೊತ್ತಾಯ್ತು ತಾನೆ? ಈ ಕ್ಷಣದಿಂದ ನೀನು ಅವಳನ್ನ ಮರ್ತು ಬಿಡಬೇಕು.
ಅಂದರೆ ನಿಮ್ಮ ತಂಗಿನ ನಾನು ಮದುವೆ ಮಾಡ್ಕೊಳ್ಳೋದು ನಿಮ್ಗೆ ಇಷ್ಟ ಇಲ್ವಾ?
ಅಲ್ಲ, ಮರ್ತು ಬಿಡು ಅಂತ ನಾನು ಹೇಳ್ತಾನೆ ಇದ್ದೀನಿ, ಮತ್ತೆ ಮದ್ವೆ ಗಿದ್ವೆ ಅಂತೆಲ್ಲ ಮಾತಾಡ್ತಿದ್ಯಲ್ಲ ಯಾಕೆ? ನಾನು ಕಷ್ಟಪಡ್ತಾ ಇರೋದು ಸಾಲ್ದಾ? ಇಲ್ಲ ಅವಳನ್ನು ಕರ್ಕೊಂಡು ಬಂದು ಅವಳಿಗೂ ಹಿಂಸೆ ಕೊಡಬೇಕು ಅಂತ ಮಾಡಿದ್ಯಾ?
ಅದಕ್ಕೆ ನೀವು ಏನು ಮಾತಾಡ್ತಿದ್ದೀರಾ? ನಾನು ಯಾಕೆ ನಿಶ್ಚಿತ ಹಿಂಸೆ ಕೊಡ್ತೀನಿ?
ನೀನ್ ಕೊಡದೇ ಇರ್ಬೋದು, ಆದ್ರೆ ಇದರಲ್ಲ ನಿಮ್ಮಮ್ಮ ನಿನ್ನ ತಂಗಿ ಇಬ್ರು ಯಾವಾಗಲೂ ಸುಳ್ಳು ಹೇಳೋದು, ನಾಟಕ ಆಡೋದು ಬರೀ ಇದೇನೆ. ಈಗ ನಾನು ಅನುಭವಿಸ್ತಿರೋದೇ ಸಾಕು. ನನ್ನ ತಂಗಿ ಇಲ್ಲಿಗೆ ಬಂದು ಈ ನರಕದಲ್ಲಿರೋದು ಬೇಕಾಗಿಲ್ಲ. ಈ ಮದ್ವೆಗೆ ನಾನು ಖಂಡಿತ ಒಪ್ಕೊಳ್ಳಲ್ಲ.
ಅದಕ್ಕೆ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ. ನೋಡಿ, ಅಮ್ಮ ತಂಗಿ ಸರಿ ಇಲ್ಲದೆ ಇರ್ಬೋದು, ಆದರೆ ನಾನು ಸರಿಯಾಗಿದ್ದೀನಲ್ವಾ? ನಾನು ನಿಶ್ಚಿತನ ಚೆನ್ನಾಗಿ ನೋಡ್ಕೊಳ್ತೀನಿ, ಅದು ನಿಮಗೂ ಗೊತ್ತು. ಆದರೂ ನೀವು ಈ ಮದುವೆಗೆ ಯಾಕೆ ಒಪ್ಕೊಳ್ತಾ ಇಲ್ಲ? ಪ್ಲೀಸ್ ಅದಕ್ಕೆ, ನಾನು ಮತ್ತೆ ನಿಶ್ಚಿತ ತುಂಬಾ ಪ್ರೀತಿ ಮಾಡ್ತಿದ್ದೀವಿ, ದಯವಿಟ್ಟು ನಮ್ಮಿಬ್ಬರನ್ನು ಬೇರೆ ಮಾಡಬೇಡಿ.
ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಿಲ್ಪ ಮಹೇಶ? ಈ ಮದ್ವೆಯಿಂದ ನಮ್ಮ ಅಪ್ಪ ಅಮ್ಮನೂ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ, ನಾನು ನಿಮ್ಮ ಭಾವನೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಜೊತೆಗೆ ನನ್ನ ನಿಶ್ಚಿತ ಅಕ್ಕ ತಂಗಿ ಸಂಬಂಧ ಕೂಡ ಹಾಳಾಗುತ್ತೆ. ನೀನು ಮತ್ತೆ ನಿಮ್ಮಣ್ಣ ಎಷ್ಟು ಚೆನ್ನಾಗಿದ್ದೀರಾ, ನಾಳೆ ನಿಮ್ಮಿಬ್ರಲ್ಲೂ ಮನಸ್ತಾಪ ಬಂದರೂ ಬರ್ಬೋದು. ಇದು ಯಾವುದು ಆಗ್ಬಾರ್ದು ಅಂತಾನೆ ನಾನು ಈ ಮದ್ವೆ ಬೇಡ ಅಂತ ಹೇಳ್ತಾ ಇರೋದು.
ಇಲ್ಲ ಅದಕ್ಕೆ, ಆ ರೀತಿ ಏನೂ ಆಗಲ್ಲ. ಆ ರೀತಿ ಆಗಕ್ಕೆ ನಾನು ಬಿಡೋದೂ ಇಲ್ಲ. ಪ್ಲೀಸ್ ಅದಕ್ಕೆ.
ನನ್ನ ಮೇಲೆ ನಿನಗೆ ವಿಶ್ವಾಸ ಗೌರವ ಅನ್ನೋದು ಸ್ವಲ್ಪನಾದ್ರೂ ಇದ್ರೆ ಈ ಕ್ಷಣದಿಂದ ನೀನು ನಿಶ್ಚಿತನ ಮರ್ತ್ಬಿಡು ಅಷ್ಟೇ.
ಅದಕ್ಕೆ ಏನು ಮಾಡೋದು? ಅದಕ್ಕೆ ಎಷ್ಟು ಹೇಳಿದ್ರು ಒಪ್ಕೊಳ್ತಾನೆ ಇಲ್ವಲ್ಲ.
ಮಾರನೇ ದಿನ ಮಹೇಶ್ ಮತ್ತು ನಿಶ್ಚಿತ ಇಬ್ರು ಪಾರ್ಕಲ್ಲಿ ಭೇಟಿ ಆಗ್ತಾರೆ.
ನಿಶ್ಚಿತ, ಅದಕ್ಕೆ ಎಷ್ಟು ಹೇಳಿದ್ರು ಈ ಮದುವೆಗೆ ಒಪ್ಕೋತಾನೆ ಇಲ್ಲ.
ಹೌದು ಮಹೇಶ್, ಅಕ್ಕ ಏನಂದ್ಲು ಗೊತ್ತಾ? ಈ ಕ್ಷಣದಿಂದ ನೀನು ಮಹೇಶ್ನ ಮರ್ತು ಬಿಡು ಅಂತ ಹೇಳಿದ್ಲು.
ನಿಶ್ಚಿತ, ನೀನು ಅದಕ್ಕೆ ಹತ್ರ ಮುಂಚೆ ಹೇಳಿದ್ಯಾ ಮಹೇಶ್ನೇ ಪ್ರೀತಿ ಮಾಡ್ತಾ ಇರೋದು ಅಂತ?
ಇಲ್ಲ, ನಾನೊಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಆದ್ರೆ ಹೆಸರೇನು ಹೇಳಿರ್ಲಿಲ್ಲ. ಅದಕ್ಕೆ ಅವಳು ಹುಡುಗ ಸರಿ ಇರ್ಬೋದು, ಆದ್ರೆ ಅವ್ರ ಮನೇಲಿರೋರು ಏನು ಹೆಂಗೋ ಗೊತ್ತಿಲ್ಲ, ಅದನ್ನೆಲ್ಲ ವಿಚಾರಿಸ್ಕೊ ಅಂತ ಹೇಳಿದ್ಲು. ಹಾಗೆ ನಿಮ್ಮನೇಲಿ ನಮ್ಮ ಅಕ್ಕಂಗೆ ಆಗ್ತಿರೋ ಹಿಂಸೆ ಬಗ್ಗೆನೂ ನನ್ನ ಹತ್ರ ಹೇಳಿದ್ಲು. ಆ ವಿಚಾರ ಎಲ್ಲ ಅಪ್ಪ ಅಮ್ಮಂಗೆ ಹೇಳೋದು ಬೇಡ, ಸುಮ್ಮನೆ ಕೊರಗ್ತಾರೆ ಅಂತಾನೂ ಹೇಳಿದ್ಲು. ಅದನ್ನ ಹೇಳೋಣ ಅಂತಾನೆ ಅಕ್ಕ ಮನೆಗೆ ಬಂದಿತ್ತು. ಆದ್ರೆ ನೀವೇ ಅಕ್ಕನ ಮೈದ್ನ ಅಂತ ನನಗೂ ಗೊತ್ತಿರಲಿಲ್ಲ. ಆಮೇಲೆ ಅಕ್ಕ ನಿನ್ನೆ ರಾತ್ರಿ ತಲುಪಿದ್ವಿ ಅಂತ ನನಗೆ ಫೋನ್ ಮಾಡಿದ್ಲು. ಆಗ ನಾನು ಹೇಳ್ದೆ, ಅಕ್ಕ, ನಾನು ಪ್ರೀತಿಸ್ತಿರೋ ಹುಡುಗ ಬೇರೆ ಯಾರು ಅಲ್ಲ, ನಿನ್ನ ಮೈದ್ನ ಮಹೇಶ್ ಅಂತ.
ಅಯ್ಯೋ, ನೀನು ಸದ್ಯಕ್ಕೆ ಈ ವಿಷಯನ ಅದಕ್ಕೆ ಹತ್ರ ಹೇಳೋಕ್ಕೆ ಹೋಗಬಾರ್ದಾಗಿತ್ತು.
ಯಾವತ್ತಿದ್ರು ಹೇಳಲೇಬೇಕಲ್ವಾ? ಅದು ಅಲ್ಲದೆ ಅಕ್ಕ ಖುಷಿ ಪಡ್ತಾಳೇನೋ ಅಂತ ಹೇಳ್ದೆ. ಆದ್ರೆ ಅಕ್ಕ ನೋಡಿದ್ರೆ ಈ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ.
ಈಗ ಏನು ಮಾಡೋದು ನಿಶ್ಚಿತ? ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಹೌದು ಮಹೇಶ್, ಅದು ಅಲ್ಲದೆ ಅಕ್ಕ ನಿಮ್ಮನೆ ವಿಷಯ ಎಲ್ಲ ಅಪ್ಪ ಅಮ್ಮಂಗೆ ಹೇಳ್ತೀನಿ ಅಂತ ಹೇಳಿದಾಳೆ. ಅವಳೇನಾದ್ರೂ ವಿಷಯ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಈ ಮದ್ವೆ ಖಂಡಿತ ಒಪ್ಕೊಳ್ಳಲ್ಲ.
ಇದಕ್ಕೊಂದೇ ದಾರಿ ಇರೋದು, ನಾವಿಬ್ರು ಎಲ್ಲಾದರೂ ಹೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡೋಣ. ಆಗ ಇವ್ರು ಯಾರೂ ಏನೂ ಮಾಡೋಕ್ಕಾಗಲ್ಲ.
ಇಲ್ಲ ಮಹೇಶ್, ಆ ಕೆಲಸ ಮಾತ್ರ ನನಗೆ ಹೇಳ್ಬೇಡ, ಅದು ನನ್ನಿಂದ ಆಗಲ್ಲ. ಅಪ್ಪ ಅಕ್ಕನ ಮದ್ವೆಗೆ ಮಾಡಿರೋ ಸಾಲನ ತೀರ್ಸಕ್ ಒದ್ದಾಡ್ತಿದ್ದಾರೆ. ಈಗ ನಾವಿಬ್ರು ಓಡ್ ಹೋಗಿ ಮದ್ವೆ ಆದ್ರೆ ಅವ್ರ ಊರಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗತ್ತಾ? ಇಲ್ಲ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವಿಬ್ರು ಎಲ್ರನ್ನೂ ಒಪ್ಸೆ ಮದ್ವೆ ಆಗೋಣ. ಇಲ್ಲ ಅಂದ್ರೆ ನನ್ಗೆ ಈ ಜನ್ಮದಲ್ಲಿ ಮದ್ವೆನೇ ಬೇಡ ಅಷ್ಟೇ.
ನೀನು ಹೇಳೋದು ಸರಿನೇ. ಸರಿ, ಈ ವಿಷಯಕ್ಕೆ ನಾನು ಅಣ್ಣನ ಸಹಾಯ ಕೇಳ್ತೀನಿ. ಯಾಕಂದರೆ ಅದಕ್ಕೆ ಅಣ್ಣನ ಮಾತನ್ನ ಯಾವತ್ತೂ ತೆಗೆದುಹಾಕಿಲ್ಲ. ಆದ್ದರಿಂದ ಅಣ್ಣ ಹೇಳಿದ್ರೆ ಅದಕ್ಕೆ ಒಪ್ಕೋಬೋದು.
ಮಹೇಶ್, ನೀವು ಏನು ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ನಾನು ಮದುವೆ ಅಂತ ಆಗೋದಾದ್ರೆ ಅದು ನಿಮ್ಮನ್ನೇ ಅಷ್ಟೇ.
ನಾನು ಅಷ್ಟೇ, ಈ ಮದುವೆ ನಡೀಲಿಲ್ಲ ಅಂದರೆ ನನಗೂ ಮದುವೆನೇ ಬೇಡ.
ಸಾಯಂಕಾಲ ಮಹೇಶ್ ತನ್ನ ಅಣ್ಣ ಆಫೀಸಿಂದ ಬರೋದನ್ನೇ ಕಾಯ್ತಾ ಇರ್ತಾನೆ.
ಅಣ್ಣ. ಇದೇನೋ ಮಹೇಶ, ಇಲ್ಲಿ ನಿಂತ್ಕೊಂಡಿದ್ಯಾ? ಹೌದು ಅಣ್ಣ, ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಏನು, ನನಗೋಸ್ಕರ ಕಾಯ್ತಿದ್ಯಾ? ಅಲ್ಲ ಕಣೋ, ದಿನ ನಾನು ಇಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅಂತ ನಿನಗೆ ಗೊತ್ತು ತಾನೆ? ಅಂದಮೇಲೆ ಇಲ್ಲಿ ಯಾಕೆ ನಿಂತಿದ್ಯಾ? ಅದು ಅಣ್ಣ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಮನೇಲಾದರೆ ಅಮ್ಮ, ಶಾಲಿನಿ, ಅತ್ತಿಗೆ ಎಲ್ಲರೂ ಇರ್ತಾರೆ, ಮಾತಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಕಾಯ್ತಾ ನಿಂತ್ಕೊಂಡಿದ್ದೆ. ಸರಿ, ಏನು ವಿಷಯ?
ಅದು ಅಣ್ಣ, ನೀನು ಅದಕ್ಕೆ ಇಬ್ಬರು ಹನಿಮೂನ್ಗೆ ಹೋಗಿದ್ರಲ್ಲ, ಆಗ ಅಮ್ಮ ನನ್ನ ಮದುವೆ ವಿಷಯ ಪ್ರಸ್ತಾಪ ಮಾಡಿದರು. ನಾನು ಅವ್ರಿಗೆ ಹೇಳಿದೆ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತ. ಸರಿ ಆಯಿತು ಅಂತ ಹೇಳಿದರು. ನಾನು ಆ ಹುಡುಗಿಗೆ ಫೋನ್ ಮಾಡಿದ್ದೆ. ಅವಳು ಹೇಳಿದ್ಲು, ನಮ್ಮ ಅಕ್ಕ ಬಾವ ಹನಿಮೂನ್ಗೆ ಹೋಗಿದ್ದಾರೆ, ಅವ್ರು ಬಂದ ಮೇಲೆ ಅವ್ರ ಅಭಿಪ್ರಾಯನೂ ಕೇಳಿ ನಿಮಗೆ ವಿಷಯ ತಿಳಿಸ್ತೀನಿ ಅಂತ. ಸರಿ, ನೀನು ಅದಕ್ಕೆ ಇಬ್ಬರು ಹನಿಮೂನ್ಗೆ ಹೋಗಿದ್ರಲ್ಲ, ಬಂದಮೇಲೆ ನಿಮ್ಮ ಜೊತೆ ಮಾತಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ಅದಕ್ಕೆ ಅವ್ರ ತವ್ರ ಮನೆಗೆ ಹೋಗಿದ್ರಲ್ಲ, ನಾನು ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ ನೋಡು, ಆಗಲೇ ಗೊತ್ತಾಗಿದ್ದು ನಾನು ಪ್ರೀತಿಸ್ತಾ ಇರೋ ಹುಡುಗಿ ಅದಕ್ಕೆ ತಂಗಿನೇ ಅಂತ. ಏನು, ನೀನು ಪ್ರೀತಿಸ್ತಾ ಇರೋ ಹುಡುಗಿ ನಿಶ್ಚಿತನಾ? ಹೌದು ಅಣ್ಣ. ಸರಿ, ಈ ಮದುವೆಗೆ ಅಮ್ಮ ಒಪ್ಕೊಂಡಿದ್ದಾರಾ? ನಾನು ಅಮ್ಮಂಗೆ ಹುಡುಗಿ ಅತ್ತಿಗೆ ತಂಗಿ ಅಂತಾನೆ ಹೇಳಿಲ್ಲ, ಯಾಕಂದರೆ ನನಗೂ ಗೊತ್ತಾಗಿದ್ದೆ ನಿನ್ನೆ ಅಲ್ವಾ. ಆದರೆ ಅತ್ತಿಗೆಗೆ ಈ ವಿಷಯ ಗೊತ್ತಾದಾಗ್ಲಿಂದ ಅತ್ತಿಗೆ ಈ ಮದುವೆ ಬೇಡ ಅಂತ ಕೂತಿದ್ದಾರೆ. ನೀನೇ ಅತ್ತಿಗೆಗೆ ಹೇಳಿ ಈ ಮದುವೆ ನಡ್ಸ್ಕೊಡ್ಬೇಕು ಅಣ್ಣ. ಏನು, ಸುಮಾ ಈ ಮದುವೆನ ಬೇಡ ಅಂದ್ಲ? ಯಾಕೆ? ಇವನ ಹತ್ರ ಈ ವಿಷಯ ಹೇಗಪ್ಪ ಹೇಳೋದು? ನಾನು ಅದನ್ನು ಯೋಚನೆ ಮಾಡಲಿಲ್ವಲ್ಲ. ಅಮ್ಮ ತಂಗಿ ಈ ಥರ ಆಡ್ತಾರೆ ಅಂತ ಎಷ್ಟು ಸತಿ ಹೇಳಿದ್ರು ಇವನು ನನ್ನ ಮಾತೇ ನಂಬಲ್ಲ. ಇನ್ನು ಅದಕ್ಕೇನು ಈ ವಿಚಾರನ ಹೇಳಿದ್ದಾರೆ ಅಂದರೆ ಇವನಿಗೂ ಅದಕ್ಕೆಗೂ ಜಗಳ ಆಗುತ್ತೆ. ಇಲ್ಲ ಇಲ್ಲ, ಈ ವಿಷಯಕ್ಕೆ ಅಣ್ಣ ಅದಕ್ಕೆ ಜಗಳ ಆಡಿ ಅವರಿಬ್ಬರ ಮಧ್ಯೆ ಮನಸ್ತಾಪ ಬರಬಾರ್ದು. ಅಣ್ಣ, ಬಾಕಿದೆಲ್ಲ ಬೇಡ, ಈ ಮದುವೆಗೆ ಹೇಗಾದರೂ ಮಾಡಿ ಅದಕ್ಕೇನೋ ಒಪ್ಸು ಪ್ಲೀಸ್. ಇಲ್ಲ ಅಂದರೆ ಈ ಜನ್ಮದಲ್ಲಿ ನನಗೆ ಮದುವೆನೇ ಬೇಡ. ಮಹೇಶ, ಯಾಕೋ ಏನೇನೋ ಮಾತಾಡ್ತೀಯ? ನೋಡು, ಎಲ್ಲ ಸರಿ ಹೋಗುತ್ತೆ. ನಾನು ಸುಮಾ ಹತ್ರ ಮಾತಾಡ್ತೀನಿ. ಈಗ ನಡಿ, ಮನೆಗೆ ಹೋಗೋಣ.
ರೀ, ಇದೇನಿದು ಇವತ್ತು ವಾಕಿಂಗ್ ಹೋಗೋಣ ಬಾ ಅಂತ ಕರ್ಕೊಂಡು ಬಂದ್ರೆ ಏನ್ ವಿಷಯ?
ವಿಷಯ ಇದೆ ನೋಡು ಸುಮಾ, ನನಗೆ ಸುತ್ತಿ ಬಳಸಿ ಮಾತಾಡೋಕ್ಕೆಲ್ಲ ಬರಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಯಾಕೆ ಮಹೇಶಂಗೆ ನಿನ್ನ ತಂಗಿನ ಕೊಡಲ್ಲ ಅಂತ ಹಠ ಮಾಡ್ತಿದ್ಯಂತೆ? ಅವನು ಅವಳು ಇಬ್ಬರು ತುಂಬಾ ಪ್ರೀತಿಸ್ತಿದಾರಂತಲ್ಲ.
ಈ ವಿಷಯನ ನಿಮ್ಗೆ ಯಾರು ಹೇಳಿದ್ದು?
ಮಹೇಶ ಹೇಳ್ದ, ಎಷ್ಟು ಹೇಳಿದ್ರು ಅದಕ್ಕೆ ಒಪ್ಕೋತಾ ಇಲ್ಲ ಅಂತ.
ಮತ್ತೆ ಅವ್ನು ಕೇಳಿದ ತಕ್ಷಣ ನಾನು ಒಪ್ಕೊಂಡ್ಬಿಡಕ್ಕಾಗತ್ತಾ? ಈಗ ನಾನು ಅನುಭವಿಸ್ತಿರೋ ನರ್ಕನೇ ಸಾಕು. ಇದೇ ಥರ ಜೀವನನ ನನ್ನ ತಂಗಿ ಅನುಭವಿಸೋದು ಬೇಕಾಗಿಲ್ಲ. ಅದಕ್ಕೆ ನಾನು ಮಹೇಶನ್ಗೆ ನನ್ನ ತಂಗಿನ ಕೊಟ್ಟು ಮದುವೆ ಮಾಡಲ್ಲ ಅಂತ ಹೇಳಿದ್ದು.
ಏನಂದೆ? ನೀನು ಅನುಭವಿಸ್ತಾ ಇರೋ ನರ್ಕನ? ಏನೇ ನರ್ಕ ಕೊಡ್ತಾ ಇದೀವಿ ನಿಂಗೆ?
ಓ, ಏನು ಅಂತ ಕೇಳ್ತಾ ಇದ್ದೀರಾ? ಹೋಗ್ಲಿ ಬಿಡಿ, ನಿಮ್ಮ ತಮ್ಮನ ಮದುವೆ ವಿಷಯಕ್ಕಾದ್ರೂ ನನ್ನ ಕಷ್ಟ ಸುಖ ವಿಚಾರಿಸ್ತಿದ್ದೀರಲ್ಲ.
ಸುಮಾ, ಯಾಕೆ ಈ ಥರ ಮಾತಾಡ್ತಿದ್ಯಾ ಇವತ್ತು? ಏನಾಗಿದೆ ನಿಂಗೆ?
ನನಗೇನೂ ಆಗಿಲ್ಲ, ಆಗ್ತಿರೋದೆಲ್ಲ ನಿಮಗೆ. ಈ ಮನೇಲಿ ಎಷ್ಟೆಲ್ಲ ಅನ್ಯಾಯಗಳು ನಡೀತಿದೆ ಅಂತ ನಿಮಗೆ ಗೊತ್ತೇನ್ರಿ? ಏನಾದರೂ ಹೇಳೋಣ ಅಂತ ಬಂದ್ರೆ ಅದನ್ನ ಕಿವಿ ಮೇಲೆ ಹಾಕೊಳ್ಳಲ್ಲ. ನೀವಾಯ್ತು, ನಿಮ್ಮ ಕೆಲಸ ಆಯ್ತು ಅಷ್ಟೇ.
ಸರಿ, ಅದೇನು ಹೇಳು.
ರೀ, ನಿಮ್ಮಮ್ಮ ನಿಮ್ಮ ತಂಗಿ ಇಬ್ರು ನಿಮ್ಮ ಮುಂದೆ ಈ ರೀತಿ ಇರ್ತಾರೆ, ನಿಮ್ಮ ಬೆನ್ನ ಹಿಂದೆ ಎಷ್ಟೆಲ್ಲ ಆಟಗಳಾಡ್ತಾರೆ ಅಂತ ನಿಮಗೆ ಗೊತ್ತಾ? ಇದೆಲ್ಲ ಮಹೇಶ ಅಬ್ಸರ್ವ್ ಮಾಡಿದಾನೆ, ನೀವು ಏನು ಅಬ್ಸರ್ವ್ ಮಾಡಲ್ಲ. ನಾನೇನಾದ್ರೂ ಹೇಳಕ್ ಬಂದ್ರೆ ನನ್ನನ್ನೇ ಬೈತೀರಾ.
ಇವಾಗಲೂ ನಾನು ನಿನ್ನನ್ನೇ ಬೈಯೋದು. ಎಷ್ಟು ವರ್ಷಗಳಿಂದ ನೋಡ್ತಿದ್ಯಾ ನೀನು ಅವರಿಬ್ರನ್ನ? ಇಷ್ಟು ವರ್ಷ ನನಗೆ ಕಾಣಿಸ್ತಾ ಇರೋದು ನಿನಗೆ ಹೆಂಗೆ ಕಾಣಿಸ್ಬಿಡುತ್ತೆ?
ರೀ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಿರೋದು ಪ್ರತಿಯೊಂದು ನಿಜ.
ನೋಡು ಸುಮಾ, ನಿನಗೆ ನಿನ್ನ ತಂಗಿನ ನನ್ನ ತಮ್ಮಂಗೆ ಕೊಟ್ಟು ಮದುವೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬೇಕಾಗಿಲ್ಲ. ಆದರೆ ಇಲ್ಲದೆ ಇರೋ ಅಪವಾದಗಳು ನಮ್ಮಮ್ಮ ತಂಗಿ ಮೇಲೆ ಹೊರಿಸಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ಇನ್ನೊಂದ್ಸರಿ ಅವರಿಬ್ಬರ ಬಗ್ಗೆ ನೀನು ನನ್ನ ಹತ್ರ ಮಾತಾಡಿದ್ರೆ ನಾವಿಬ್ರು ದೂರ ಆಗ್ಬೇಕಾಗತ್ತೆ, ನೆನಪಲ್ಲಿಟ್ಕೊ. ನಡಿ, ಮನೆಗೆ ಹೋಗೋಣ.
ರೀ.
ಮಹೇಶ ಅಣ್ಣ, ಅದಕ್ಕೆ ಜೊತೆ ಮಾತಾಡಿದ್ಯಾ? ಏನಂದ್ರು ಅದಕ್ಕೆ? ಮಹೇಶ, ಸುಮಂಗೆ ನಿಶ್ಚಿತನ ನಿನಗೆ ಕೊಟ್ಟು ಮದುವೆ ಮಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಅವಳು ಏನೇನೋ ರೀಸನ್ಸ್ ಕೊಡ್ತಾ ಇದ್ದಾಳೆ. ಆ ಥರ ರೀಸನ್ಸ್ ಕೇಳೋದಾದ್ರೆ ಈ ಮದುವೆ ಬೇಡವೇ ಬೇಡ. ರೀಸನ್ನ? ಏನು ರೀಸನ್ ಅಣ್ಣ ಅದು? ಅದಕ್ಕೆ ಏನು ಹೇಳಿದ್ರು? ಅವಳ ನಾನಿಲ್ಲಿದ್ದು ನರ್ಕ ಅನುಭವಿಸ್ತಿರೋದು ಸಾಕು, ಅದೇ ಥರ ನನ್ನ ತಂಗಿ ಈ ಮನೆಗೆ ಬಂದು ನರ್ಕ ಅನುಭವಿಸೋದು ಬೇಡ ಅಂತ ಹೇಳಿದ್ಲು. ಅವಳು ಹೇಳ್ತಾಳೆ, ಅಮ್ಮನೂ ಶಾಲಿನಿನೂ ನನ್ನ ಬೆನ್ನ ಹಿಂದೆ ನಾಟಕ ಆಡ್ತಾರಂತೆ. ಇದನ್ನ ನಾನು ನಂಬೇಕಾ? ಅಲ್ಲ, ಸುಮಾ ಎಷ್ಟು ವರ್ಷಗಳಿಂದ ಇವರಿಬ್ಬರನ್ನ ನೋಡ್ತಾ ಇದ್ದಾಳೆ ಹಾಗಾದ್ರೆ? ನನಗೆ ಕಾಣಿಸ್ತಾ ಇರೋದು ಇವಳಿಗೆ ಕಾಣಿಸುತ್ತಾ ಹೇಳು? ಅಂದರೆ ಇರೋ ಕಾರಣನ ಚಾಚು ತಪ್ಪದೆ ಅದಕ್ಕೆ ಅಣ್ಣನ ಹತ್ರ ಹೇಳ್ಬಿಟ್ಟಿದ್ದಾರೆ. ಅಣ್ಣ, ಅದಕ್ಕೆ ಹೇಳಿರೋದು ತಪ್ಪು ಅಂತ ನೀನು ಯಾಕೆ ಅನ್ಕೋತೀಯ? ಅದು ಸರಿನೂ ಇರ್ಬೋದಲ್ವಾ? ಅದನ್ನೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೆ ಟೈಮ್ ಇಲ್ಲ. ಅಲ್ಲ ಕಣೋ, ನಿಂಗೆ ನಿಶ್ಚಿತನೇ ಯಾಕೆ ಬೇಕು? ಯಾಕೆ ನಿನಗೆ ಬೇರೆ ಯಾರು ಹುಡುಗಿ ಸಿಗಲ್ವಾ? ಅಣ್ಣ, ನನ್ನ ಮಾತನ್ನ ಸ್ವಲ್ಪ ಅರ್ಥ ಮಾಡ್ಕೋ. ನೋಡು, ಈ ವಿಷಯದಲ್ಲಿ ನಾನು ತಲೆ ಹಾಕಲ್ಲ. ನೀನುಂಟು, ನಿಮ್ಮ ಅತ್ತಿಗೆ ಉಂಟು, ಏನಾದರೂ ಮಾಡ್ಕೊಳ್ಳಿ. ಅಣ್ಣ, ಯಾರು ನನ್ನ ನಿಶ್ಚಿತನ ಮನಸ್ಥಿತಿನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ.
ಏನೇ ಮಾಡಿದ್ರು ಸುಮಾ ನಿಶ್ಚಿತನ ಮಹೇಶನ್ ಕೊಟ್ಟು ಮದುವೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಸುಮಾ ಮನಸ್ಥಿತಿನ ಸುರೇಶ ಅರ್ಥ ಮಾಡ್ಕೊಳ್ತಾ ಇಲ್ಲ, ಮಹೇಶ ನಿಶ್ಚಿತ ಮನಸ್ಥಿತಿನ ಸುಮಾ ಅರ್ಥ ಮಾಡ್ಕೊಳ್ತಿಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.